ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಶ್ರೀರಾಮ್ ಅಂತ ಮೇಡಮ್, ತಿಪಟೂರಿಂದ.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬ್ರದರ್ ಬಗ್ಗೆ ಕೇಳಬೇಕಾಯ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
11 6 11-6-91.
ಹಾಂ, ಓಕೆ ಓಕೆ. ಹುಟ್ಟಿದ ಸಮಯ?
ಬೆಳಿಗ್ಗೆ 6:15.
6:15. ಹುಟ್ಟಿದೂರು?
ಹುಟ್ಟಿದೂರು ಮೈಸೂರು ಮೇಡಮ್.
ಮೈಸೂರು. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ವಿವಾಹದ ಬಗ್ಗೆ ಕೇಳಬೇಕು,
ಹಾಂ,
ವಿವಾಹ ನೋಡೋಣ ಫಸ್ಟ್ ಇವಾಗ ಹಾಕೋಣ.
ಮದುವೆ ಬಗ್ಗೆ.
ಇಲ್ಲಿ ಲಗ್ನ ಮತ್ತು ರಾಶಿ ಎರಡು ಸೇಮ್ ಇದೆ. ವೃಷಭ. ರಾಹು ದಶೆ ನಡೀತಾ ಇದೆ. ರಾಹು ದಶೆಯಲ್ಲಿ 2026 ಫೆಬ್ರವರಿವರೆಗೂ ಸೂರ್ಯ, ರಾಹು ಸೂರ್ಯ ಮದುವೆ ಕೊಡ್ತಾನೆ ನೋಡ್ತೀನಿ. ಇಲ್ಲೇ 12 ಬಂದಿದೆ ಸರ್. 12 ಬಂದಾಗ ವಿವಾಹ ಸ್ವಲ್ಪ ಕಷ್ಟ. ಸೂರ್ಯ ಭುಕ್ತಿ ನಡೀತಾ ಇದೆ. ಅದು ಕೂಡ ಸೂರ್ಯ ಭುಕ್ತಿ ಬಂದ್ಬಿಟ್ಟು 2026 ಫೆಬ್ರವರಿವರೆಗೆ. ಈಗ ಬರ್ತಾ ಇರೋದನ್ನು ಫೈನಲೈಸ್ ಮಾಡ್ಕೋಬೇಕು. ಈಗ ಅವ್ರ ಮನಸ್ಥಿತಿಯಲ್ಲಿ ಮದುವೆ ಮಾಡ್ಕೋಬಾರ್ದು ಅಂತ ಮನಸ್ಥಿತಿ ಇದ್ದರೆ ಕಷ್ಟ. ಅವ್ರು ಎಸ್ ಅಂತಂದರೆ ಫೆಬ್ರವರಿ ಒಳಗಡೆ ಆಗುತ್ತೆ. ಅವ್ರ ಮನಸ್ಥಿತಿಲಿ ಎಸ್ ಅನ್ಬೇಕು. ಕೇಳಿಸ್ತಾ ಸರ್?
ಆಯ್ತು ಸರ್, ಆಯ್ತು ಸರ್.
ಒಳ್ಳೆ ಕಡೆ ಜಾಬಲ್ಲಿದ್ದಾರೆ, ಎಲ್ಲ ಇದ್ದಾರೆ, ಎಲ್ಲ ಚೆನ್ನಾಗಿದೆ. ಆದರೆ ವಿವಾಹದಲ್ಲಿ ಅವ್ರಿಗೆ ನಕಾರ ಅಂತ ಕರೀತಾರೆ. ಅವ್ರ ನಕಾರನ, ಅವ್ರ ಮನಸ್ಸಲ್ಲಿರೋ ನಕಾರನ ಬಿಡ್ತೀನಿ, ಆಗ್ತೀನಿ, ನೋಡೋಣ ಅಂತಂದರೆ ಓಕೆ. ಕೆಲವು ಗ್ರಹಗತಿಗಳು ಅವ್ರಿಗೆ ಪುಷ್ ಮಾಡ್ತವೆ. ಈ ಜಾತಕದಲ್ಲಿ ನಾವು ಹೇಳ್ತಾ ಇದ್ವಲ್ಲ, 12ನೇ ಮನೆ ಬಂದಿದೆ. 12ನೇ ಮನೆ ಯಾವಾಗಲೂ ಕೂಡ ವಿವಾಹಕ್ಕೆ ಅಡ್ಡಗಾಲು. 12ನೇ ಮನೆ, 12th house.
ಹ್ಞೂ,
ಇದನ್ನು ಜ್ಯೋತಿಷ್ ತಿಳ್ಕೋಬೇಕು. ಈಗ ರಾಹು ದಶ, ರಾಹು ದೋಷ, ಶನಿ ದೋಷ ಹಂಗೆ ಹೇಳ್ಬಿಡ್ತಾರೆ. ಕುಂಡಲಿಯನ್ನು ನೋಡಿದಾಗ ಬೇರೆ ವಿಶ್ಲೇಷಣೆ ಮಾಡಿಬಿಡ್ತಾರೆ. ರಾಹು 8ನೇ ಮನೇಲಿದೆ, ಅದಕ್ಕೆ ಮದುವೆ ಆಗ್ತಾ ಇಲ್ಲ ಅಂದ್ಬಿಡ್ತಾರೆ ಎಲ್ಲ ಕಾಂಪೌಂಡರ್ಗಳು. ಅದಲ್ಲ, 12ನೇ ಮನೆ ನಕ್ಷತ್ರದಲ್ಲಿ ಮತ್ತು ಸಬ್ಲಾಡಲ್ಲಿ ಯಾವಾಗ 1ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ಬರುತ್ತೆ. ದಶಾದಲ್ಲಿ, ನಕ್ಷತ್ರದಲ್ಲಿ ಅಥವಾ ಸಬ್ಲಾಡಲ್ಲಿ 1ನೇ ಮನೆ, 6ನೇ ಮನೆ, 8ನೇ ಮನೆ, 10ನೇ ಮನೆ, 12ನೇ ಮನೆ ಇದು ನಡೆಯುತ್ತೆ. ವಿವಾಹದಲ್ಲಿ ಗೊಂದಲ, ವಿವಾಹ ಆಗದೇ ಇರ್ಬೋದು, ಆದರೂ ಗಲಾಟೆಗಳು ಎಲ್ಲವೂ ಬರುತ್ತೆ. ಇದನ್ನು ತಿಳ್ಕೋಬೇಕು ಅಂದರೆ ನಮ್ಮ ಜ್ಯೋತಿಷ್ಯ ಕಲೀರಿ. ಡಿಸೆಂಬರ್ 1ನೇ ತಾರೀಕು 110ನೇ ಬ್ಯಾಚು ಶುರು ಮಾಡ್ತಾಯಿದ್ದೀವಿ.
10ನೇ ಬ್ಯಾಚ್.
ಯಾರ್ಯಾರಿಗೆ ಕಾಲ ಕೂಡಿ ಬರುತ್ತೋ ಆವಾಗಲೇ ನಿಮಗೆ ಅದು ಯೋಗ ಸಿಗೋದು. ನಿಮ್ಮ ಜೀವನವನ್ನು ನೀವು ನಿಜವಾಗ್ಲೂ ಅರ್ಥ ಮಾಡ್ಕೋಬೇಕು ಅಂತಂದರೆ ಕಾಲ ಕೂಡಿ ಬರಬೇಕು. ನಾವು ಕಾಲದ ಹೇಳೇ ಹೇಳ್ತಾ ಇರ್ತೀವಿ. 108 ಹೇಳಿದ್ವಿ, 109 ಹೇಳ್ತಾ ಇದ್ವಿ. ಈಗ ಕಾಲಕ್ಕೆ ಸಮಯಕ್ಕೆ 110ಕ್ಕೆ ಬರ್ತೀರೇನೋ ಅಂತ ಕಾಯ್ತಾ ಇದ್ದೀನಿ.
ಹ್ಞೂ,
ನಿಮ್ಮ ಟೈಮ್ ಬರುತ್ತಾ ನೋಡ್ಕೊಳ್ಳಿ. ದೇವರು ನಿಮಗೆ ಆಶೀರ್ವಾದ ಕೊಟ್ಟು ಬೇಗ ಬಂದು ನಿಮ್ಮ ಕರ್ಮದಲ್ಲಿ ಏನು ಕಾಂಬಿನೇಷನ್ ಇದೆ ಅಂತ ನೋಡ್ಕೊಳ್ಳೋಣ. ಹಣೆ ಬರಹನ ಬದಲಾಯಿಸೋಕ್ಕಾಗೋದಿಲ್ಲ.
ಓಕೆ ಗುರುಜಿ, ಮತ್ತೊಬ್ರು ಕಾಲರ್ ತಗೊಳ್ಳೋಣ.
ತಗೊಳ್ಳೋಣ.
ಹಲೋ,
ಹಲೋ.
ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಭದ್ರಾವತಿಯಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
1-2-2007.
2007.
ಟೈಮಿಂಗ್ಸು 9, ಟೈಮು 9:10
ಹುಟ್ಟಿದೂರು? ಅಲ್ಲ, ಬೆಳಗ್ಗೆನಾ?
ಬೆಳಗ್ಗೆ.
ಸರಿ, ಊರು?
ಭದ್ರಾವತಿ. ಅವ್ನು ಹುಟ್ಟಿದ್ದು ಚನ್ನಗಿರಿ.
ಚನ್ನಗಿರಿ. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಏನು ಎಜುಕೇಷನ್ ಬಗ್ಗೆ ಕೇಳಬೇಕಾ?
ಹ್ಞೂ ಸರ್, ನಮ್ಮ ಮಗ ಈಗ 6th diploma ಮಾಡ್ತಿದ್ದಾನೆ, ಇನ್ನೊಂದು ಸೆಮ್ ಇದೆ, ಅದಕ್ಕೆ ಅವ್ನ ಬಗ್ಗೆ ಕೇಳೋಣ ಅಂತ ಫೋನ್.
2040ರವರೆಗೂ ಬುಧ ದಶೆ ನಡೀತಾ ಇದೆ. ಬುಧ 10ನೇ ಮನೆ 12ನೇ ಮನೆ ತೋರಿಸ್ತಾ ಇದೆ.
ಹಾಂ ಹಾಂ ಸರ್.
ಡಿಪ್ಲೊಮೊ ಆದಮೇಲೆ ಇಂಜಿನಿಯರಿಂಗ್ ಹಾಕಿ ದಯವಿಟ್ಟು.
ಹ್ಞೂ ಸರ್, ಅದಕ್ಕೆ ಕಳ್ಸೋಣ ಅಂತ.
ಆಯಿತು, ಇಂಜಿನಿಯರಿಂಗ್ ಮಾಡ್ತಾರೆ. 12ನೇ ಮನೆ ಇಂಜಿನಿಯರಿಂಗ್ ತೋರಿಸುತ್ತೆ. ಹಾಗೆ ಇಂಜಿನಿಯರಿಂಗ್ ಆದಮೇಲೆ ಹೈಯರ್ ಸ್ಟಡೀಸು ಮಾಡೋ ಯೋಗ ಇದೆ.
ಹಾಂ.
10 2 9 ಬಂದಾಗ ಅಲ್ಲಿಂದ MScನೂ ಮಾಡ್ತಾರೆ.
ಹ್ಞೂ ಸರ್, AEE ಆಗಲಿ ಅಂತ ನಮ್ಮ ಮನೆಯವ್ರ ಆಸೆ.
ಬಟ್ ಸ್ಲೋ ಆಗಿ ಹೋಗುತ್ತೆ. 12 ಬಂದಾಗ ಸ್ವಲ್ಪ ಸ್ಲೋ ಗ್ರೋತ್ ಇರುತ್ತೆ, ತೊಂದರೆ ಇಲ್ಲ, ಸಕ್ಸಸ್ ಆಗೇ ಆಗುತ್ತೆ.
ಹಾಂ ಸರ್. ಹಾಂ
ಬುಧ ದಶೆ ಬಂದ್ಬಿಟ್ಟು 2040ರವರೆಗೂ ಇರೋದ್ರಿಂದ 23ರಲ್ಲಿ ಸ್ಟಾರ್ಟ್ ಆಗಿದೆ.
ಹಾಂ ಸರ್.
ಖಂಡಿತ ಒಳ್ಳೆ ಮಲ್ಟಿನ್ಯಾಷನಲ್ ಕಂಪನಿ.
ಹಾಂ ಸರ್.
ಇಲ್ಲ ಅಂದರೆ ಡಿಪ್ಲೊಮೊ ಏನು ತೊಗೊಂಡಿದ್ದಾರೆ ಅಂತಂದರೆ
ಸರ್, ಸಿವಿಲ್ ತಗೊಂಡಿದ್ದಾನೆ.
ಸಿವಿಲ್ ತೊಗೊಂಡಿದ್ದಾರೆ. ಸಿವಿಲ್, ಓಕೆ.
ಹಾಂ, ನಮ್ಮ ಮನೆಯವರು PW contractor, ಅದಕ್ಕೆ ಅವ್ರು ಆ ಫೀಲ್ಡಿಗೆ AEE ಆಗಲಿ ಅಂತ ಕೊಡ್ಸಿದ್ದೀವಿ ಸರ್.
ಹ್ಞೂ ಆಯಿತು. 12ನೇ ಮನೆಯೂ ಕೂಡ ಅಗ್ರಿಕಲ್ಚರು ಸಿವಿಲ್ ತೋರಿಸುತ್ತೆ. 12ರ ಕೆಳಗಡೆ 3 4 8.
ಹೌದು.
ಬಟ್ ಓನಾಗಿ ಮಾಡೋಕ್ಕಾಗಲ್ಲ, ಬಟ್ ಕಾಂಟ್ರಾಕ್ಟ್ ತೊಗೊಂಡು ಅವ್ರ ದುಡ್ಡು ಹಾಕಿ ಮಾಡೋಕ್ಕಾಗಲ್ಲ.
ಓಕೆ ಸರ್.
ಬಟ್ ಆದರೆ ಕನ್ಸ್ಟ್ರಕ್ಷನ್ ಲೈನು, ಮನೆ ಕನ್ಸ್ಟ್ರಕ್ಷನ್ನು ಅದೆಲ್ಲ ಚೆನ್ನಾಗಿ ಮಾಡ್ಬೋದು.
ಹಾಂ ಸರ್. ಹಾಂ ಸರ್.
ಬಿನೂ ಕೂಡ ಸಿವಿಲ್, ಬಟ್ ಆದರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಮನಸ್ಸು ಅದ್ರ ಮೇಲೆ ಆಸಕ್ತಿ ಕಮ್ಮಿ ಆಗುತ್ತೆ. ಅದನ್ನು ಸ್ವಲ್ಪ ಪ್ರೋತ್ಸಾಹಿಸಬೇಕು. ಅದು ಮೈಂಡಲ್ಲಿ ಇಟ್ಕೊಳ್ಳಿ.
ಓಕೆ ಸರ್.
ಸ್ವಲ್ಪ ನಾನು ಸಿವಿಲ್ ಸೇರಿಬಿಟ್ಟೆ ಹಂಗೆ ಹಿಂಗೆ ಅದು ಇಷ್ಟ ಇಲ್ಲ ಹಂಗೆ ಹಿಂಗೆ ಅಂತ ಬರುತ್ತೆ ಮುಂದೆ.
ಹಾಂ ಸರ್.
ಅದನ್ನು ಫಸ್ಟೇ ಇದು ಮಾಡ್ಕೊಂಡು ಹೋಗಿ, ಒಳ್ಳೇದಾಗಲಿ.
ಹಾಂ ಸರ್.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಗುರುಜಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸಾಕಷ್ಟು ವೀಕ್ಷಕರ ಪ್ರಶ್ನೆಗಳಿಗೆ ಪರಿಹಾರ ಉತ್ತರವನ್ನು ತಿಳಿಸ್ಕೊಟ್ರಿ. ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.